ನೋಡ್ತಾ ಇದ್ದೀರಿ, darshan ಅವರ ಒಂದು ಕೇಸ್ ಕರ್ನಾಟಕದಲ್ಲಿ ಸದ್ದು ಮಾಡ್ತಾ ಇದೆ. ಏನ್ ಅನ್ಸುತ್ತೆ ಮೇಡಮ್ ಅವ್ರ ಬಗ್ಗೆ?
ಏನನ್ಸುತ್ತೆ ಅಂದ್ರೆ ಪರ್ಸನಲ್ ಲೈಫ್ ಬೇರೆ, ಮೂವೀಸ್ ಬೇರೆ. ಸೊ ಅವ್ರು ತಪ್ಪು ಮಾಡಿದ್ರೆ ಅವ್ರು ಆಬ್ವಿಯಸ್ಲಿ ಶಿಕ್ಷೆ ಅನುಭವಿಸ್ಲೇಬೇಕು. ಮಾಡಿಲ್ಲ ಅಂತ ಪ್ರೂವ್ ಆದ್ರೆ ಮೇ ಬಿ ಹೊರಗಡೆಗೆ ಬರ್ತಾರೆ. ತೋರ್ಸಿದ ರೀತಿ ಬಗ್ಗೆ ಏನು ಹೇಳಕ್ಕಾಗಲ್ಲ, ಅದು ಅವ್ರವ್ರ ಮೇಲೆ ಡಿಪೆಂಡ್ ಆಗುತ್ತೆ. ಗುಡ್ ಇದ್ರೆ ಬ್ಯಾಡ್ ಇದ್ದೇ ಇರುತ್ತೆ, ನಾವು ಬರೀ ಗುಡ್ ಅಂತಾನೆ ಹೇಳಕ್ಕಾಗಲ್ಲ. ಅದು ಅವ್ರವ್ರ ಮೇಲೆ, ಅವ್ರು ಹೇಗ್ ತಗೊಂತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ.
ಈಗ ರೇಣುಕಾ ಸ್ವಾಮಿ ಮೆಸೇಜ್ ಮಾಡಿದ್ರಿಂದ ಇದೆಲ್ಲ ಆಯ್ತು ಅಂತ ಹೇಳ್ತಾರೆ. ಅದು ಸರಿನಾ ಅವ್ನು ಮಾಡಿದ್ದು?
<laughs> ಅದು ಅವನ್ ಏನ್ ಇಂಟೆನ್ಷನ್ ಇತ್ತು ಅಂತ ನಮಗೂ ಹೇಳಕ್ಕಾಗಲ್ಲ. ಅವ್ರ ಮೈಂಡ್ ಸೆಟ್ ಆಗಿರ್ಬೋದು, ಒಳಗಡೆ ಇನ್ನರ್ ಫೀಲಿಂಗ್ಸ್ ಏನೇನಿತ್ತು ಅಂತಾನೂ ನಮ್ಗೆ ಕರೆಕ್ಟಾಗಿ ಗೊತ್ತಿಲ್ಲ. ಅವರೇ ಇದ್ದಿದ್ರೆ ಅವ್ರನ್ನೇ ಕೇಳಿ ತಿಳ್ಕೊಬೋದಿತ್ತು, ಬಟ್ ಇವಾಗ ಆಪ್ಷನು ಇಲ್ಲ. ಸೊ ಅದ್ ಕರೆಕ್ಟಾ ಅಲ್ವಾ ಅಂತ ನಾವು ಹೇಳಕ್ಕಾಗಲ್ಲ. ಏನ್ ಇಂಟೆನ್ಷನ್ ಕರೆಕ್ಟಾಗಿ ಇದೇ ಇಂಟೆನ್ಷನ್ ಇಟ್ಕೊಂಡ್ ಮಾಡಿದ್ರು ಅಂತಾನೂ ನಾವು ಹೇಳಕ್ಕಾಗಲ್ವಲ್ಲ. ಸೊ ಆ ಥರ ಅಷ್ಟೆ.
ಅಲ್ಲ, ಆದ್ರೂ ಏನೇ ಇರಲಿ, ಒಂದು ಹೆಣ್ಣಿಗೆ ಆ ರೀತಿ ಎಲ್ಲ ಕೆಟ್ಟ ಕೆಟ್ಟ ಮೆಸೇಜ್ ಮಾಡೋದು, ಫೋಟೋಸ್ ಕಳ್ಸೋದು ತಪ್ಪಲ್ವಾ?
ಮಾಡ್ಬಾರ್ದು, ಬಟ್ ಅದ್ ಅವ್ರಿಗೂ ಇರ್ಬೇಕಿತ್ತು. ಈ ತರ ಮಾಡಿದ್ರೆ ಏನಾಗುತ್ತೆ ಅಂತ ಅವರು ಒಂದ್ಸತಿ ಯೋಚನೆ ಮಾಡಿದ್ರೆ ಈ ತರ ಆಗ್ತಿರ್ಲಿಲ್ಲ. ಅವ್ರು ಯೋಚನೆ ಮಾಡಿಲ್ಲ ಅಂತ ಅನ್ಸುತ್ತೆ. ಮೇ ಬಿ ಲೈಟ್ ಆಗಿ ತಗೊಂಡಿರ್ಬೋದು, ಏನು ಆಗಲ್ಲ ಬಿಡು ಅಂತ ಅನ್ಕೊಂಡಿರ್ತಾರೆ. ಯೋಚನೆ ಮಾಡಿದ್ರೆ ಈ ತರ ಆಗ್ತಿರ್ಲಿಲ್ವೇನೋ. ಆ ತರ ಅವ್ರ ಇನ್ಫ್ಲೂಯೆನ್ಸ್ ಆಗಂಗಿದ್ರೆ ತುಂಬಾ ಇನ್ಫ್ಲೂಯೆನ್ಸ್ ಆಗ್ಬೇಕಿತ್ತು. ಅವ್ರಿಗೂ ಬುದ್ಧಿ ಅನ್ನೋದಿರುತ್ತಲ್ವಾ ಪರ್ಸ್ನಲಿ. ಸೊ ಅದು ಫ್ರೆಂಡ್ಸ್ ಮೇಲೆ ಆಗ್ಲಿ, ಸುತ್ತಮುತ್ತ ಇರೋರ್ ಮೇಲೆ ಆಗ್ಲಿ ನಾವು ಹಾಕ್ಬಾರ್ದು ಜಸ್ಟ್ ಲೈಕ್ that. ಅವರಿಂದಾನೇ ಇವ್ರು ಈ ತರ ಮಾಡಿದ್ದಾರೆ ಅಂತ ನಾವು ಹೇಳಕ್ಕೂ ಆಗಲ್ಲ. ಅವ್ರ ಪರ್ಸ್ನಲ್ ಆಗಿ ಅವ್ರು ಯೋಚನೆ ಮಾಡೋ ಕೆಪಾಸಿಟಿನೂ ಇರುತ್ತೆ. ಅದ್ರ ಮೇಲೆ ಅವ್ರು ಬೇರೆಯವ್ರ ಮೇಲೆ ಇನ್ಫ್ಲೂಯೆನ್ಸ್ ಆಗಿದ್ರೆ ಅದು ಅವ್ರಿಗೆ ಸಂಬಂಧಪಟ್ಟಿದ್ದು.